ಆಲ್ಮಟ್ಟಿ ಜಲಾಶಯದಿಂದ ನಾರಾಯಣಪುರದ ಬಸವಸಾಗರ ಜಲಾಶಯದವರೆಗೆ ಮುದ್ದೇಬಿಹಾಳ ತಾಲೂಕು ಮುಖಾಂತರ ಹರಿಯುವ ಕೃಷ್ಣಾ ನದಿ ದಡೆಗೆ ಅಂಟಿರುವ ಗ್ರಾಮಗಳ ಜನ ಜಾನುವಾರುಗಳ ರಕ್ಷಣೆಗೆ ತಕ್ಷಣವೇ ಪರಿಣಾಮಕಾರಿ ಕ್ರಮ ಕೈಗೊಳ್ಳಬೇಕು ಎಂದು ಬಿಜೆಪಿ ರೈತ ಮೋರ್ಚಾ ರಾಜ್ಯಾಧ್ಯಕ್ಷ ಮಾಜಿ ಶಾಸಕ ಎಎಸ್ ಪಾಟೀಲ್ ನಡಹಳ್ಳಿಯವರು ಒತ್ತಾಯಿಸಿದರು. ಶನಿವಾರ ಕುಂಚಗನೂರು ಗ್ರಾಮದಲ್ಲಿ ಮೊಸಳೆಯ ದಾಳಿಗೆ ಬಲಿಯಾದ ರೈತ ಕಾಶಪ್ಪ ಕಂಬಳಿ ಕುಟುಂಬಕ್ಕೆ ಸಾಂತ್ವನ ಹೇಳಿದ ಅವರು ಸುದ್ದಿಗಾರರೊಂದಿಗೆ ಮಾತನಾಡಿ, ನದಿ ದಂಡೆಯ ಉದ್ದಕ್ಕೂ 2-3 ಮೀಟರ್ ಎತ್ತರದ ತಡೆಗೋಡೆ ನಿರ್ಮಾಣ ಅವಶ್ಯಕತೆ ಇದೆ. ಇದರಿಂದ ಪ್ರವಾಹದ ಸಮಯದಲ್ಲಿ ನೀರು ಗ್ರಾಮಕ್ಕೆ ನುಗ್ಗುವುದನ್ನ, ಮೊಸಳೆಗಳು ಊರೊಳಗೆ ಬರುವುದನ್ನ, ಜಾನುವಾರುಗಳಿಗೆ ಹಾನಿ ಮಾಡುವುದನ್ನು ತಪ್ಪಿಸಬಹುದು ಎಂದರು. ತಮ್ಮ ಶಾಸಕರ ಅವಧಿಯಲ್ಲಿ ಮುದ್ದೇಬಿಹಾಳ ಹಾಗೂ ಹುನಗುಂದ ತಾಲೂಕು ವ್ಯಾಪ್ತಿಯ 120 ಕಿಲೋಮೀಟರ್ ನದಿ ದಂಡೆ ಹಾಗೂ 40 ಕಿಲೋಮೀಟರ್ ಹಳ್ಳದ ದಂಡೆ ಸೇರಿ ಒಟ್ಟು 160 ಕಿಲೋಮೀಟರ್ ಉದ್ದದ ತಡೆಗೋಡೆ ನಿರ್ಮಾಣಕ್ಕೆ 620 ಕೋಟಿ ರೂಪಾಯಿ ಯೋಜನೆ ಸಿದ್ಧಪಡಿಸಿ ಸರ್ಕಾರಕ್ಕೆ ಸಲ್ಲಿಸಲಾಗಿತ್ತು. ಆದರೆ ಸರ್ಕಾರ ಬದಲಾಗುವ ಹಿನ್ನೆಲೆಯಲ್ಲಿ ಅದು ನೆನೆಗುದಿಗೆ ಬಿದ್ದಿದೆ. ಈಗಲಾದರೂ ಕೃಷ್ಣ ಭಾಗ್ಯ ಜಲ ನಿಗಮ ಅಧಿಕಾರಿಗಳು ಮತ್ತು ಯುಕೆಪಿ ಇಲಾಖೆಯ ವರದಿ ಸಲ್ಲಿಸಿ ಕಾರ್ಯ ಆರಂಭಿಸಬೇಕು ಎಂದು ಆಗ್ರಹಪಡಿಸಿದರು. ಕೃಷ್ಣಾ ನದಿಯಲ್ಲಿ ಹತ್ತಾರು ಸಾವಿರ ಮೊಸಳೆಗಳಿರುವ ಅಂದಾಜು ಇದ್ದು, ಇವುಗಳಿಂದ ಗ್ರಾಮಸ್ಥರು ನಿರಂತರ ಆತಂಕದಲ್ಲಿದ್ದಾರೆ. ಇದನ್ನು ತಡೆಗಟ್ಟಲು ಸರ್ಕಾರ ಒಂದು ಕಡೆ ಮೊಸಳೆ ಪಾರ್ಕ್ ನಿರ್ಮಿಸಿ ಹಿಡಿದ ಮೊಸಳೆಗಳನ್ನ ಅಲ್ಲೇ ಬಿಡುವ ಕ್ರಮ ಕೈಗೊಳ್ಳಬೇಕು ಎಂದು ಹೇಳಿದರು. ಗ್ರಾಮಸ್ಥರಿಗೆ ಜಾಗೃತಿ ಮೂಡಿಸಿ ಮಾತನಾಡಿದ ಅವರು, ಮೊಸಳೆ ಹಾವಳಿ ಪ್ರವಾಹ ಸಮಸ್ಯೆ ನಿವಾರಣೆಗೆ ಸಾಮೂಹಿಕವಾಗಿ ಧ್ವನಿ ಎತ್ತಬೇಕು, ನಿಮ್ಮ ಹಕ್ಕಿಗಾಗಿ ಹೋರಾಟಕ್ಕೆ ಮುಂದಾಗಬೇಕು ಎಂದು ಕರೆ ನೀಡಿದರು.
ನೀರಿನ ಪ್ರಮಾಣ ರೈತರ ಹೊಲಗಳಿಗೆ ಈಗಾಗಲೇ ಅನೇಕ ಕಡೆ ಬಂದಾಗಿದೆ. ಇವತ್ತು ಅಮಾವಾಸ್ಯೆ ಅಂತ ಹೇಳಿ ಕುಂಚನೂರು ಗ್ರಾಮದ ರೈತ ಕಾಶಪ್ಪ ಹಣಮಪ್ಪ ಕಂಬಳಿ ಅನ್ನುವಂಥ ಒಬ್ಬ ರೈತ, 34 ವರ್ಷದ ಒಬ್ಬ ಯುವ ರೈತ, ಬೆಳಗ್ಗೆ 7 ಗಂಟೆಗೆ ತನ್ನ ಎತ್ತುಗಳನ್ನು ಮೈ ತೊಳಿತಾ ಇದ್ದಾನೆ. ಆ ನೀರಿನ ಪಕ್ಕದಲ್ಲೇ ನಿಂತ್ಕೊಂಡು. ಈ ಪ್ರವಾಹದಿಂದ ಸಾವಿರಾರು ಸಂಖ್ಯೆಯಲ್ಲಿರ್ತಕ್ಕಂಥ ಮೊಸಳೆಗಳು ರೈತನ ಹೊಲದಲ್ಲಿ ಊರುಗಳಿಗೆ ಆಕ್ರಮಣ ಮಾಡ್ತಾ ಇದ್ದಾವೆ. ನಿನ್ನೆ ಮೊನ್ನೆಯಿಂದ ನನಗೆ ಫೋನ್ಗಳು ಬರ್ತಾ ಇದೆ ಎಲ್ಲ ಹಳ್ಳಿಗಳಲ್ಲಿ, ಸುಮಾರು 42 ಹಳ್ಳಿಗಳಲ್ಲಿ ಪರಿಸ್ಥಿತಿ ಇದೆ. ಎಲ್ಲ ರೈತರು ಹೊಲಗಳಿಗೆ ಆ ಮೊಸಳೆಗಳು ನುಗ್ತಾ ಇದ್ದಾವೆ. ಇವತ್ತು 7 ಗಂಟೆಗೇನೆ ಒಬ್ಬ ರೈತ ಕಾಶಪ್ಪ ಹಣಮಪ್ಪ ಕಂಬಳಿ ಅಂತಕ್ಕಂಥ ರೈತನನ್ನ ಎತ್ತುಗಳನ್ನ ಮೈ ತೊಳಿಲಿಕ್ಕೆ ಹೋದಂಥ ಸಂದರ್ಭದಲ್ಲಿ ಮೊಸಳೆ ಹಿಡ್ಕೊಂಡು ಹೋಗಿದೆ. ತಕ್ಷಣ ನಮ್ಮ ಗಮನಕ್ಕೆ ಬಂದಾಗ ನಮ್ಮ ಮಂಡಲದ ಅಧ್ಯಕ್ಷರಾಗಿರ್ತಕ್ಕಂಥ ಜಗದೀಶ್ ಪಂಪಣ್ಣವರು ತಕ್ಷಣ ಅಧಿಕಾರಿಗಳಿಗೆ ಸಂಪರ್ಕಕ್ಕೆ ತಂದಿದ್ದಾರೆ. ಸೋಷಿಯಲ್ ಫಾರೆಸ್ಟ್ ಡಿಪಾರ್ಟ್ಮೆಂಟ್ನವರು ಮತ್ತು ಅಗ್ನಿಶಾಮಕ ದಳದ ಮೇಲಧಿಕಾರಿಗಳಲ್ಲ, ತಾಲೂಕು ಅಧಿಕಾರಿಗಳಲ್ಲ, ಸೋಷಿಯಲ್ ಫಾರೆಸ್ಟ್ನ ನಮ್ಮ ತಾಲೂಕು ಅಧಿಕಾರಿ ಬಿಟ್ಟರೆ ಅಗ್ನಿಶಾಮಕ ದಳದ ಸಿಬ್ಬಂದಿ ತಾಲೂಕು ಅಧಿಕಾರಿನೂ ಅಲ್ಲ ಬಿಟ್ಟರೆ 12:30 ಗಂಟೆ ಆದರೂ ಕೂಡ ಒಬ್ಬನೇ ಒಬ್ಬ ಅಧಿಕಾರಿ ಇಲ್ಲಿ ಆ ರೈತನ ಕುಟುಂಬಕ್ಕೆ ಸಾಂತ್ವನ ಹೇಳೋದಕ್ಕಾಗಲಿ ಅಥವಾ ಅವನ ಬಾಡಿ ಹುಡುಕೋದಕ್ಕಾಗಲಿ ಪ್ರಯತ್ನಗಳಾಗಲಿಲ್ಲ. 160 ಕಿಲೋಮೀಟರ್ ಏನು ಬೌಂಡ್ರಿ ಬರ್ತದೆ, ಈ ಬೌಂಡ್ರಿನಲ್ಲಿ ಇರ್ತಕ್ಕಂಥ ಪ್ರತಿ ಹಳ್ಳಿನಲ್ಲಿ ಜನ ಜೀವ ಕೈಯಲ್ಲಿ ಹಿಡ್ಕೊಂಡು ಬದುಕಬೇಕು. ಯಾಕಂದ್ರೆ ಯಾವ ಸಂದರ್ಭದಲ್ಲಿ ಆ ಮೊಸಳೆ ಒಳಗೆ ಬರ್ತದೋ, ಊರಾಗ ಹೋಗ್ತದೋ, ಅವನ ಕೊಟ್ಟಿಗೆಗೆ ಹೋಗ್ತದೋ, ಹೊಲದಲ್ಲಿರೋ ಮನೆಗೆ ಹೋಗ್ತದೋ ಗೊತ್ತಿಲ್ಲ. ಫ್ಲಡ್ ಬಂದಂಥ ಸಂದರ್ಭದಲ್ಲಿ ಅಧಿಕಾರಿಗಳು, ಜಿಲ್ಲಾಧಿಕಾರಿಗಳಿಗೆ ನಾನು ಗಮನಕ್ಕೆ ತಂದಿದ್ದೇನೆ, ಕನಿಷ್ಠ ಜ್ಞಾನ ಇರಬೇಕು. ಪ್ರತಿ ಹಳ್ಳಿನಲ್ಲಿ ಫಾರೆಸ್ಟ್ ಡಿಪಾರ್ಟ್ಮೆಂಟ್ನೊಬ್ಬ ಆಫೀಸರ್ ಇರಬೇಕಾಗ್ತದೆ. ಅದಕ್ಕೋಸ್ಕರ ಸಪ್ರೇಟ್ KBGನಲ್ಲಿ ಒಂದು ವಿಂಗ್ ಇದೆ, ಸೋಷಿಯಲ್ ಫಾರೆಸ್ಟ್ ಇದೆ. ಜೊತೆಗೆ ಪೊಲೀಸ್ನವ್ರನ್ನ ಪ್ರತಿ ಊರಲ್ಲಿ ಹಾಕ್ಬೇಕಾಗ್ತದೆ. ಪ್ರತಿ ಕ್ಷಣದಲ್ಲಿ ಏನೇನೋ ಇಲ್ಲಿ ಸಮಸ್ಯೆಗಳಾಗ್ತದೆ, ಅದನ್ನು ಅಟೆಂಡ್ ಮಾಡ್ತಕ್ಕಂಥ ಜವಾಬ್ದಾರಿ ಅಧಿಕಾರಿಗಳ ಮೇಲಿರ್ತದೆ. ನಾನು ಹಿಂದೆ ಶಾಸಕನಾಗಿದ್ದಾಗ 2 ಬಾರಿ ಇದೇ ರೀತಿ ಘಟನೆಗಳಾದಾಗ ತಕ್ಷಣ ಆ ಬಾಡಿನ ಹುಡುಕಿಸುವಂಥ ಪ್ರಯತ್ನ ಮಾಡಿದ್ದೆ ಮತ್ತು ಅವ್ರಿಗೆ ಪರಿಹಾರ ಕೊಡಿಸುವಂಥ ಕೆಲಸ ಮಾಡ್ಲಿಕ್ಕೆ ತಯಾರಿಲ್ಲ. ಅವನು ಸ್ಪಾಟಿಗೆ ಬರ್ಲಿಕ್ಕೆ ತಯಾರಾಗಿಲ್ಲ. ರೂಲ್ಸ್ ನಿಯಮಾವಳಿಗಳ ಪ್ರಕಾರ ಕನಿಷ್ಠ ಆ ಕುಟುಂಬಕ್ಕೆ ಕನಿಷ್ಠ ಒಂದು 50 ಲಕ್ಷ ಪರಿಹಾರ ಕೊಡಬೇಕು ರೂಲ್ಸ್ ಪ್ರಕಾರನೇ. ಬರೀ ಫಾರೆಸ್ಟ್ ಡಿಪಾರ್ಟ್ಮೆಂಟಿಂದಲ್ಲ, NDRF norms ಪ್ರಕಾರ ಕೊಡಬೇಕಾಗ್ತದೆ. ಜೊತೆಗೆ ಇದು ಮ್ಯಾನ್ ಮೇಡ್ ಡ್ಯಾಮು, ಇದ್ಯಾವುದೋ ಹೊಳೆ ಅಲ್ಲ, ಇದು ನ್ಯಾಚುರಲ್ ಆಗಿ ಹರಿತಿರ್ತಕ್ಕಂಥ ಹೊಳೆ ಅಲ್ಲ, ಮನುಷ್ಯ ನಿರ್ಮಾಣ ಮಾಡಿರ್ತಕ್ಕಂಥ ಡ್ಯಾಮು. ಡ್ಯಾಮ್ ನೀರು ನಿಂತಾಗ ಆ ಏನು ಇವ್ರಿಗೆ ಅಕ್ವಿಸಿಷನ್ ಮಾಡಿದ್ದಾರೆ ಅದರಿಂದ ಒಳಗಡೆ ನೀರು ಬಂದು ನಿಲ್ತಾ ಇದೆ. ಎಲ್ಲೇನು ಲ್ಯಾಂಡ್ ಎಕ್ವಿಸಿಷನ್ ಮಾಡ್ಯಾರೆ ಅದರಿಂದ ಒಳಗಡೆ ಸುಮಾರು 2,500 ಹೆಕ್ಟೇರ್ ಪ್ರದೇಶ ಹೆಚ್ಚುವರಿ ನೀರನ್ನು ನಿಲ್ತಾ ಇದೆ. ಆ ರೈತನಿಗೆ ಪರಿಹಾರನೂ ಕೊಟ್ಟಿಲ್ಲ. ಪಾಪ ಆ ರೈತ ಬಿತ್ತಿದ ಭೂಮಿ ಬೆಳೆ ಎಲ್ಲ ನೀರಲ್ಲಿ ನಿಂತ್ಕೊಂಡೋಗಿದೆ. ಅವನಿಗೆ ಎತ್ತುಗಳನ್ನು ತಗೊಂಡು ಹೋಗ್ತದೆ, ರೈತನನ್ನು ಎತ್ಕೊಂಡು ಹೋಗ್ತದೆ ಬಂದು ಮೊಸಳೆ. ಇದರಲ್ಲಿ KBGNL ಅಧಿಕಾರಿಗಳದ್ದು ಜವಾಬ್ದಾರಿ ಇದೆ, ಫಾರೆಸ್ಟ್ ಡಿಪಾರ್ಟ್ಮೆಂಟ್ದು ಇದೆ ಮತ್ತು ರೆವಿನ್ಯೂ ಇಲಾಖೆದು. ರೈತನ ಕುಟುಂಬಕ್ಕೆ ಕನಿಷ್ಠ 50 ಲಕ್ಷ ಪರಿಹಾರ ಕೊಡಬೇಕು ಸರ್ಕಾರ. ಇಂಥ ಘಟನೆಗಳು ನಮ್ಮಲ್ಲಿ ಆಗದಂಗೆ ನೋಡ್ಕೋಬೇಕು. ಮತ್ತು ಒಂದು ಗಮನದಾಗಿರಲಿ, ಮೊಸಳೆಗಳ ಸಂತತಿ 3 ತಿಂಗಳಿಗೆ ಡಬಲ್ ಆಗುತ್ತದು, ಗಮನದಾಗಿರಲಿ. ಮೊಸಳೆ ಒಂದಿತ್ತಂದ್ರೆ 2 ಆಗುತ್ತ 3 ತಿಂಗಳಿಗೆ, ಒಂದು ವರ್ಷಕ್ಕೆ 4 ಆಗುತ್ತ, ಆ 4 ಸೇರಿ ಮತ್ತೆ 16 ಆಗುತ್ತ. ಈ ರೀತಿ ಇಲ್ಲಿ ಏನು ನೀವು ಪ್ರೊಟೆಕ್ಷನ್ ವಾಲ್ ಮಾಡದೆ ಅವುಗಳನ್ನ ಜನರ ರಕ್ಷಣೆ ಮಾಡೋದಕ್ಕೆ ಏನು ಇವರು ಪಾರ್ಕ್ ಮಾಡಬೇಕು, ಸ್ಪೆಷಲ್ ಅವನ್ನ ತಗೊಂಡು ಬಂದು ಒಂದು ಕಡೆ ಹಾಕಬೇಕು ಮೊಸಳೆಗಳನ್ನ. ಇದು ಮಾಡದೇ ಇರೋದಕ್ಕೆ ಈಗ ಆ ಮೊಸಳೆಗಳ ಸಂಖ್ಯೆ ಎಷ್ಟಾಗಿದೆ ಅಂದ್ರೆ 16,000ಕ್ಕಿಂತ ಜಾಸ್ತಿ ಆಗ್ಬಿಟ್ಟಿದೆ.
ಯಾವ ರೀತಿ ಊರಾಗ ಕೋಳಿಗಳು ಬರ್ತಾವಲ್ಲ, ಆ ಪರಿಸ್ಥಿತಿ ಇವತ್ತು ಮೊಸಳೆಗಳು ಬರೋ ಪರಿಸ್ಥಿತಿ ಇದೆ. ಅವಕ್ಕೆ ಆಹಾರ ಹುಡ್ಕೊಂಡು ಎಲ್ಲ ರೈತನ ದೊಡ್ಡಿಗಳಿಗೆ ಬರ್ತವೆ ಮತ್ತು ಊರೊಳಗೆ ಬರ್ತಕ್ಕಂಥ ಕೆಲಸ ಆಗ್ತಾ ಇದೆ. ಮತ್ತು ಯಾರ್ಯಾರು ಪಾಪ ದನಗಳೇನಾಗ್ತವೆ, ರೈತನ ಹೊಲದಲ್ಲಿ ದನಗಳಿರ್ತವೆ, ಅದು ಹೊಲ ಪಕ್ಕ ನೀವು ಫ್ಲಡ್ ನೀರು ಬಂದದ್ದಂದ ತಕ್ಷಣ ನೀರು ಕುಡಿಯೋಕ್ಕಾದ್ರೂ ಹೋಗ್ತವೆ ದನಗಳಲ್ಲಿ, ಮನುಷ್ಯರಾದರೂ ಹೋಗ್ತಾರೆ, ಮಕ್ಕಳಿಗೆ ತಿಳುವಳಿಕೆರೆಲ್ಲ ಹೋಗ್ತಾರೆ. ಅದು ಹೋದಾಗ ಮತ್ತೆ ನೀವು ನೀರು ಯಾವಾಗ ಬಿಡ್ತಾರೆ ಗೊತ್ತಿಲ್ಲ, ಒಂದೊಂದು ಸರಿ ರಾತ್ರಿ 1 ಗಂಟೆಗೆ ಬಿಡ್ತಾರೆ. ಅದಕ್ಕೆ ನಾನು SP ಅವ್ರ ಗಮನಕ್ಕೆ ತಂದಿದ್ದೇನೆ ಮತ್ತು DC ಅವ್ರ ಗಮನಕ್ಕೆ ತಂದಿದ್ದೇನೆ. ಯಾವುದೇ ಕಾರಣಕ್ಕೂ ಆ ಕುಟುಂಬಕ್ಕೆ ನ್ಯಾಯ ಕೊಡಬೇಕು. ನ್ಯಾಯ ಕೊಡದೆ ಹೋದರೆ ಅವ್ರು FIR ಅವ್ರು ಮಾಡಿ ಸರಿಯಾಗಿ ಮಾಡಿದ್ರೆ ಪರಿಹಾರ ಕೊಡ್ತಕ್ಕಂಥ ಕೆಲಸ ಸರ್ಕಾರ ಮಾಡದೆ ಹೋದರೆ ನಾನು ಖಂಡಿತವಾಗಿ ರೈತನ ಪರವಾಗಿ ಧರಣಿ ಕೂತ್ಕೊತೀನಿ. ಸೋಮವಾರದೊಡ ಇವ್ರೇನಾದರೂ ಇವತ್ತು ನಾಳೆ ನೋಡ್ತೇನೆ ಇವ್ರು ಏನೇನು ಮಾಡ್ತಾರೆ ಅಂತ. ಇವ್ರೇನಾದರೂ ಮಾಡದೆ ಹೋದರೆ ನಾನು ಸೋಮವಾರ ದಿನ ಯಾವುದೇ ಕಾರಣಕ್ಕೂ ಈ ನಿರ್ಲಕ್ಷ್ಯವನ್ನು ಸಹಿಸ್ಲಿಕ್ಕೆ ಸಾಧ್ಯನೇ ಇಲ್ಲ. ಯಾಕಂದ್ರೆ ಸಣ್ಣ ವಯಸ್ಸಿನ ರೈತ ಅವನು, 34 ವರ್ಷದ ರೈತ. ಇಂಥ ಇನ್ಸಿಡೆಂಟ್ಸ್ಗಳು ಈ ಭಾಗದ ನಮ್ಮ 42 ಹಳ್ಳಿಗಳಲ್ಲಿ ಪರಿಸ್ಥಿತಿ ಇದೆ. ಅವು ಅಲ್ಲಿಂದ ಒಂದು ಭೂಮಿ ಕಳ್ಕೊಂಡವೆ, ಒಂದು ಮನೆಯೂ ಕೊಟ್ಕೊಡ್ಲಿಲ್ಲ, ಕನಿಷ್ಠ ಹಳ್ಳಿಗಳಲ್ಲಿ ಮೂಲಭೂತ ಸೌಕರ್ಯ ಕೊಟ್ಟಿರಲಿಲ್ಲ. ನಾನು ಹೋದ ಸಾರಿ MLA ಆದಾಗ ನಮ್ಮ ಈ ಒಂದು ಹೊಳೆದಂಡೆ ಹಳ್ಳಿಗಳಿಗೆ ಕಂಪ್ಲೀಟ್ ಮೂಲಭೂತ ಸೌಕರ್ಯ ಕೊಡೋದಕ್ಕೆ CC ರಸ್ತೆ ಇನ್ನೊಂದು ಇನ್ನೊಂದು ಮೂಲಭೂತ ಸೌಕರ್ಯ ನಮ್ಮ ಸರ್ಕಾರ ಇದ್ದ ನಾನು ಮಾಡಿದ್ದೀನಿ. ಈಗಂತೂ ಕೂಡ ನಮ್ಮ ಸರ್ಕಾರ ಹೋದ್ಮೇಲೆ ಇಲ್ಲಿ ಈ ಹೊಳೆದಂಡೆ ಹಳ್ಳಿ ಜನ ಬದುಕಿದಾರ ಸತ್ತಿದಾರ ಅಂತ ನೋಡೋಕ್ಕೂ ಕೂಡ ಯಾರೂ ಇಲ್ಲ, ಸತ್ತೋದನಿಗೆ FIR ಮಾಡೋಕ್ಕೂ ಇಲ್ಲ. ಇವೆಲ್ಲ ಹಳ್ಳಿಗಳನ್ನ ಡ್ರೋನ್ ಸರ್ವೆ ಮಾಡಿಸಿದ್ದೆ ನಾನು. ಡ್ರೋನ್ ಸರ್ವೆ ಮಾಡಿಸಿ ಎಷ್ಟೆಷ್ಟು ಲ್ಯಾಂಡು ಅಕ್ವೈರ್ ಆಗಿ ನೀರು ಬಂದು ನಿಂತ್ಕೋತದೆ, ಆ ರೈತರಿಗೆಲ್ಲ ಪರಿಹಾರ ಕೊಡಬೇಕು, ಎಲ್ಲ ಹಳ್ಳಿಗಳನ್ನು ಸ್ಥಳಾಂತರ ಮಾಡಬೇಕು ಅಂತ ಹೇಳಿ ನನ್ನ ಡಿಮ್ಯಾಂಡ್ ಇದ್ದದ್ದು ಏನಂದ್ರೆ ಕುಂಚನೂರು, ಗಂಗನೂರು ಎಲ್ಲ ಹಳ್ಳಿಗಳನ್ನು ಸ್ಥಳಾಂತರ ಮಾಡಬೇಕು, ಅವ್ರಿಗೆ ಪರ್ಯಾಯ ಮನೆಗಳು ಕಟ್ಕೊಡ್ತಕ್ಕಂಥ ವ್ಯವಸ್ಥೆ ಆಗಬೇಕು. ತಕ್ಷಣಕ್ಕೆ 2,500 ಎಕರೆ ಭೂಮಿ ಅಕ್ವೈರ್ ಮಾಡ್ಕೋಬೇಕು. ಅದಕ್ಕೆ ಪ್ರೊಟೆಕ್ಷನ್ ವಾಲ್ ಮಾಡಲಿಕ್ಕೆ 629 ಕೋಟಿ ಎಸ್ಟಿಮೇಟ್ ಮಾಡಿ ಕೊಟ್ಟಿದ್ದೀವಿ. ಗಂಗೂರ್ ಹತ್ರ ಎಮರ್ಜೆನ್ಸಿಗೆ ಇಲ್ಲೊಂದು ವಾಲ್ ಮಾಡೋಕೆ ಒಂದು 4.5 ಕೋಟಿ ವರ್ಕ್ ನಾನಿದ್ದಾಗೆ ಸ್ಯಾಂಕ್ಷನ್ ಮಾಡಿಸಿದ್ದೆ. ಆಮೇಲೆ ಇಲ್ಲೊಂದು ನಾರಾಯಣಪುರಿಂದ ಆಲಿಮಟ್ಟಿವರೆಗೆ ಹೊಳೆದಂಡೆ ಮೇಲೆ ಒಂದು ಎಮರ್ಜೆನ್ಸಿ ಎಕ್ಸಿಟ್ ರೋಡ್ ಆಗಬೇಕು, 4-ವೇ ರೋಡ್. ಯಾವುದೇ ಸಂದರ್ಭದಲ್ಲಿ ಫ್ಲಡ್ ಬಂದಂಥ ಸಂದರ್ಭದಲ್ಲಿ ಇಮಿಡಿಯೇಟ್ ಆಗಿ ಜನರನ್ನ ಇಲ್ಲಿಂದ ನಾವು ಗುಳೆ ತಗೊಂಡು ಹೋಗ್ಬೇಕು ಅಂದ್ರೆ ಹೆಂಗೆ ಹೋಗೋದು? ನನ್ನ ಗಮನಿಸಿ, ನಾನು ಎಲ್ಲ ಜನಕ್ಕೂ ಗೊತ್ತಿದೆ. 2019ರಲ್ಲಿ ಬಂದಾಗ ಇದೇ ಗಂಗೂರು ಜನ ತೊಗೊಂಡೋಗೋಕ್ಕೆ ರಸ್ತೆ ಇರಲಿಲ್ಲ. ಆ ಎತ್ತಿನ ಗಂಡಿ ಮೇಲೆ ನಿಮ್ಮ ಒಳಗಡೆ ಏನು ಮಣ್ಣಿನ ಇದ್ರಾಗ ತಗೊಂಡೋಗಿ ತಂಗಡಿಗೆ ಊರಲ್ಲಿ ಇಟ್ಟಿದ್ದು. ಇದೇ ಊರು ಜನನು, ಕುಂಚುಗ್ನೂರು ಜನನು ಕೂಡ ಅಲ್ಲಿ. ಇದು ಮ್ಯಾನ್ ಮೇಡ್ ಡ್ಯಾಮು.
ಇಲ್ಲಿ ಸಾವಿರಾರು ಸಂಖ್ಯೆಯಲ್ಲಿ ಮೊಸಳೆಗಳು ಬರ್ತಾ ಇದ್ದಾವೆ. ಹೋಗಿ ಇವ್ರು ಡ್ರೋನ್ ತೊಗೊಂಡು ಸರ್ವೆ ಮಾಡಲೇಬೇಕಿದ್ರೆ ಜಿಲ್ಲಾಧಿಕಾರಿಗಳಿಗೆ ವಿನಂತಿ ಮಾಡ್ತೇನೆ ನಾನು, ನಿಮ್ಮ ಆಲಿಮಟ್ಟಲ್ಲಿ ಒಂದು ಫಾರೆಸ್ಟ್ ವಿಂಗ್ ಇದೆಯಲ್ಲ, ಹೇಳಿ ಅವ್ರಿಗೆ ಸರ್ವೆ ಮಾಡ್ಲಿಕ್ಕೆ ಹೇಳಿ, ಡ್ರೋಣಿಂದ ಒಂದು ಸರ್ವೆ ಮಾಡ್ಲಿಕ್ಕೆ ಹೇಳಿ. ಎಲ್ಲಿಂದ ಆಲಿಮಟ್ಟಿಯಿಂದ ನಾರಾಯಣಪುರದವರೆಗೆ ನಮ್ಮೆಲ್ಲ ಹಳ್ಳಿ ದಂಡೆ ಮೇಲೆ ಡ್ರೋಣ್ಗಳು ಬಿಟ್ಟು ಸರ್ವೆ ಮಾಡೋಕ್ಕೆ ಹೋಗ್ಲಿ, ಎಷ್ಟು ಸಾವಿರ ಸಂಖ್ಯೆಯಲ್ಲಿ ಮೊಸಳೆ ಇದಾವಂತ ಗೊತ್ತಾಗ್ತದೆ. ಯಾರು ಕೇಳಿಲ್ಲ, ಯಾರೋ ನಮ್ಮಂಥವ್ರು ಯಾರೋ ಬಂದು ಕೇಳಿದ್ರೆ ಸರಿ, ಕೇಳದೆ ಹೋದರೆ ಅವನು ಎಲ್ಲೈತ ಬಾಡಿ ಎಲ್ಲಿ ತಗೊಂಬ ಅನ್ನೋದು. ಏನು ಬಾಡಿ ಮೊಸಳೆ ಹಿಡ್ಕೊಂಬಂದು ಯಾರು ಹೊಡ್ಕೊಂಡು ಹೋಗ್ಬೇಕು ಫಾರೆಸ್ಟ್ನವನಿಗೆ? ಅದಕ್ಕೆ ನೀವು ರೆವೆನ್ಯೂ ಡಿಪಾರ್ಟ್ಮೆಂಟ್ ರಿಪೋರ್ಟ್ ಕೊಡಬೇಕು. ಇದಕ್ಕೆ KBGNL ಹೊಣೆಗಾರರು ಇದ್ದಾರೆ. ಪ್ರತಿಯೊಂದು ಇಲಾಖೆನೂ ಕೂಡ ಜವಾಬ್ದಾರಿ ತಗೋಬೇಕಾಗ್ತದೆ. ತಗೊಂಡು ಆ ರೈತನ ಕುಟುಂಬ, ಪಾಪ ಅವನಿಗೆ ಬರೀ 34 ವರ್ಷ ರೀ, ಅವನಿಗೆ 2 ಮಕ್ಕಳಿದಾವೆ, 4 ಮಕ್ಕಳಿದಾವೆ ಪಾಪ ಅವನಿಗೆ. ಅವ್ನು ಹೆಂಗೆ ಬದುಕ್ಬೇಕು ಅವನು? ಇನ್ನು ಯಾರು ಕೂಡ ಹೊಳೆದಂಡೆ ಮೇಲೆ ಹೋಗಂಗಿಲ್ಲ, ಹೊಲಕ್ಕೆ ಹೋಗೋಕ್ಕೂ ಭಯ ರೈತರಿಗೆ. ಈ ಪರಿಸ್ಥಿತಿ ಇದೆ.